ಏನೋ ಅಂತ ರಶ್ ಅಂತ ಕಾಣಿಸ್ತಾ ಇಲ್ಲ, ಬಟ್ ಓಕೆ, ಇದು ಒಂದು ವ್ಯವಸ್ಥೆ, ಮೇಲಿಂದ ಪ್ರಯೋಗ ನೋಡುವಂಥ ಒಂದು ವ್ಯವಸ್ಥೆ ಕೊಟ್ಟಿರುವಂಥದ್ದು. ಎಷ್ಟು ರಶ್ ಇರುವಂಥದ್ದು, ಬಟ್ ಏನು ಅಂತ ಜನ ನಿಬಿ ಇದು ಅಂತ ಆಗ್ತಾ ಇಲ್ಲ. ಜನ ಇದ್ದಾರೆ, ತುಂಬ ಜನ ಇದ್ದು ದೊಡ್ಡ ಕಾಲ್ ಖಾಲಿ ಸಿಗುವಂತ ಆದರೆ ಇಪ್ಪತ್ತಾರನೇ ತಾರೀಕು ಕಡೆ ಶಾಹಿ ಸ್ನಾನ ಅಲ್ವಾ, ಸೊ ಆ ಒಂದು ದಿನದಲ್ಲಿ ಜಾಸ್ತಿ ಆಗ್ಬೋದು. ಮತ್ತು ಇವತ್ತಿಂದ ಸಾಯಂಕಾಲದಿಂದ ಹೆಚ್ಚಿಗೆ ಜನದ ಆಗುವ ನಿರೀಕ್ಷೆ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಹೆಚ್ಚು ಜನ ಬಂದರೆ ಮತ್ತೆ ಜನ ಜಂಗುಳಿ ಅಂದರೆ ಹೆಚ್ಚಾಗ್ತದೆ ಅನ್ನುವಂಥದ್ದು. ಹೀಗಿದೆ ಸದ್ಯದ ಸದ್ಯದ ಪರಿಸ್ಥಿತಿ, ಇದು ಸದ್ಯದ ಪರಿಸ್ಥಿತಿ. ಓಕೆ, ಸೊ ಧನ್ಯವಾದಗಳು, ಮತ್ತೆ ಸಿಗೋಣ.